ಇದೇ ಪರಿಸ್ಥಿತಿ ಎರಡ್ ಸಾವಿರದ ಹನ್ನೆರಡರಲ್ಲಿ ನನ್ನ ಮೇಲೆ ಕೂಡ ನಡೀತು. ಈ ಒಂದು ದೂತ, ಇದು ಅಣ್ಣಪ್ಪನ ದೂತ, ಇದು ಮಂಜುನಾಥನ ದೂತ. ಇದು ಸ್ವಲ್ಪ ಹೊತ್ತಿನ ಮೇಲೆ ನೋಡಿದ್ರೆ ಆ ವಿಡಿಯೋವೇ ಇಲ್ಲ ಅಲ್ಲಿ. ಆ ಹುಡುಗನ ಮಾಹಿತಿ ಸಿಗ್ತದೆ ನಮ್ಗೆ, ಅವನ ಫೋನ್ ನಂಬರ್ ಸಿಗ್ತದೆ. ನಾನು ತಕ್ಷಣ ಫೋನ್ ಮಾಡ್ತೇನೆ ಆ ಹುಡುಗನಿಗೆ. ರಾಜ್ಯ ಬೀದಿಯ ಪಕ್ಕದಲ್ಲಿ ಹೇಗೆ ಸಿಕ್ಕಿದ ಬೆತ್ತಲೆಯಾಗಿ, ಅದೇ ರೀತಿ ಆ ಹೆಣ್ಮಕ್ಳ ಬಾಡಿ ಸಿಕ್ಕಿರುವಂತದ್ದು. ಎಲ್ಲಾ ಬಾಡಿಗಳಲ್ಲೂ ಕೂಡ ಅತ್ಯಾಚಾರ ಮಾಡಿದಂತ ಗುರುತುಗಳಿದ್ದಂಥದ್ದು.
ರಾಜ್ಯದಲ್ಲಿ ಕಳೆದ ಒಂದು ವಾರಗಳಿಂದ Sameer md ಅವರ ಧರ್ಮಸ್ಥಳ ಹಾರರ್ ವಿಡಿಯೋ ತುಂಬ ವೈರಲ್ ಆಗ್ತಾ ಇದೆ. ಈಗಾಗಲೇ ಒಂದೂವರೆ ಕೋಟಿ ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಕಾಲೈ ತಸ್ಮೈ ನಮಃ ಅಂತ ಹೇಳಿ ಕೆಲವು ಘಟನೆಗಳಿಗೆ ಕಾಲವೇ ಉತ್ತರ ಕೊಡ್ತದೆ. ನಾವು ಹೇಳ್ಬೋದು ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು ಮಾಡಿದ್ದು ಅಂತ ಹೇಳಿ. ಕಾಲದ ತೀರ್ಮಾನವನ್ನು ಯಾರೂ ಬದಲು ಮಾಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಹಲವಾರು ವರ್ಷಗಳಿಂದ ನಡ್ಕೊಂಡು ಬಂದಂಥ ಒಂದು ಪದ್ಧತಿಯ ವಿರುದ್ಧ ಇದೊಂದು ಪದ್ಧತಿ ಏನೋ ಈಗ Sameer ಅನ್ನೋರು ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಧರ್ಮಸ್ಥಳ ಗ್ರಾಮದ್ದು. ಅಲ್ಲಿ ಒಂದು ಪದ್ಧತಿ ಇದೆ. ಆ ಪದ್ಧತಿಯ ವಿರುದ್ಧ, ಅಲ್ಲಿಯ ಜೀವನದ ವಿರುದ್ಧ ಅದರ ಕುರಿತಾದ ಒಂದು ವಿಡಿಯೋ ವೈರಲ್ ಮಾಡಿದ್ದಾರೆ. ಆ ಒಂದು ವಿಡಿಯೋ ನಾನು ಕೇಳುವಂಥದ್ದು, ಅದು ಕನ್ನಡದಲ್ಲಿ ಮಾಡಿ ಮಾಡಿದಂಥ ವಿಡಿಯೋ. ಅದು ಭಾರತ ದೇಶದಲ್ಲಿ ಎಷ್ಟು ಲಕ್ಷ ಗ್ರಾಮಗಳಿದ್ದಾವೆ, ಎಷ್ಟು ಲಕ್ಷ ಗ್ರಾಮಗಳಿದ್ದಾವೆ, ಅದರಲ್ಲಿ ಧರ್ಮಸ್ಥಳ ಗ್ರಾಮ ಕೂಡ ಒಂದು. ಒಂದು ಈ ಚಿಕ್ಕ ಪುಟ್ಟದಾದಂಥ ಧರ್ಮಸ್ಥಳ ಗ್ರಾಮದ ಒಂದು ವಿಡಿಯೋ ವೈರಲ್ ಆಗಿ ಗಂಟೆಗೆ ಮೂರು ನಾಲ್ಕು ಲಕ್ಷ ವ್ಯೂಸ್ ಆಗ್ತದೆ ಅಂತ ಹೇಳಿದರೆ ಆ ಗ್ರಾಮದ ಹೆಸರು ಎಷ್ಟು ಪ್ರತೀತಿಯನ್ನು ಪಡೆದಿದೆ, ಅದು ಎಷ್ಟು ಪ್ರಖ್ಯಾತವಾಗಿದೆ ಆ ಗ್ರಾಮ, ಯಾತಕ್ಕೋಸ್ಕರ ಅದು ಪ್ರಖ್ಯಾತಿಯನ್ನು ಪಡೆದಿದೆ, ಯಾತಕ್ಕೋಸ್ಕರ ಪ್ರಖ್ಯಾತವನ್ನು ಪಡೆದಿದೆ, ಇದನ್ನೆಲ್ಲ ನೋಡುವಾಗ ನಮಗೆ ಅನ್ಸೋದು ಸತ್ಯ ಘಟನೆ ಇವತ್ತು ಈ ಸತ್ಯದ ಯುಗ ಆದಷ್ಟು ಬೇಗ ಬರ್ತದೆ ಅಂತ ಹೇಳ್ತಾರೆ. ನಾನು ಈ ಘಟನೆಯನ್ನೆಲ್ಲ ನೋಡುವಾಗ ಸತ್ಯ ಯುಗ ಪ್ರಾರಂಭಕ್ಕೆ ಅಣಿ ಆಗ್ತಿದೆ ಅನ್ನುವಂಥದ್ದನ್ನು ನಾನು ಕಾಣ್ತಾ ಇದ್ದೇನೆ. ಇಲ್ಲಾದರೆ ಒಂದು ವೈರಲ್ ವಿಡಿಯೋ ಇಡೀ ಒಂದು ವಾರದ ಒಳಗೆ ಒಂದೂವರೆ ಕೋಟಿ ಒಂದು ಪೇಜಲ್ಲಿ ಈ ರೀತಿ ವೈರಲ್ ಆಗ್ತದೆ ಅಂತ ಹೇಳಿದರೆ, ಚಾನಲ್ ಇದ್ದ ಹೆಸರೇನು ಹೇಳ್ತಾರೆ, ದೂತ. ನಾನು ಹೇಳೋದು ಈ ಒಂದು ದೂತ, ಇದು ಅಣ್ಣಪ್ಪನ ದೂತ, ಇದು ಮಂಜುನಾಥನ ದೂತ, ಇದು ಇದು ಜನಸಾಮಾನ್ಯರಿಗೆ ಸತ್ಯವನ್ನು ತೋರಿಸಿಕೊಡ್ಲಿಕ್ಕೆ ಇರುವಂಥ ದೂತ ಅನ್ನುವಂಥದ್ದನ್ನು ನಾನು ಕಾಣ್ತೇನೆ. ಯಾಕಂತ ಹೇಳಿದ್ರೆ ನಾವು ಕಳೆದ ಹದಿಮೂರು ವರ್ಷಗಳಿಂದ ಈ ಹೋರಾಟವನ್ನು ಒಂದು ಸತ್ಯದ, ಧರ್ಮದ, ನ್ಯಾಯದ ಪರವಾಗಿ ಹೋರಾಟ ಮಾಡಿಕೊಂಡು ಆ ಧರ್ಮ ದೇವತೆ, ನ್ಯಾಯ ದೇವತೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ದೇವರ ಪಾದದ ಮೇಲೆ ಈ ಹೋರಾಟವನ್ನು ಇಟ್ಟು ನಾವು ಹೋರಾಟ ಮಾಡುವವರು. ನಮ್ಗೆ ಇವತ್ತು ಆ ಧರ್ಮದ ಮೇಲೆ, ಸನಾತನ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಟ್ಟು ಹೇಳುವುದಾದ್ರೆ ನಾನು ಹೇಳುವಂಥದ್ದು ಇದು ದೇವರ ಸಂದೇಶ. ಇದು Sameer ಅಂದ ತಕ್ಷಣ ನಮಗೆ ಯಾರು ಅಂತ ಗೊತ್ತಿಲ್ಲ. ನನಗೂ ಕೂಡ ಒಂದೂವರೆ ದಿವಸದಲ್ಲಿ ಹನ್ನೊಂದೂವರೆ ಲಕ್ಷ ವ್ಯೂಸ್ ಆಗಿದೆ. ರಾತ್ರಿ ಒಂದು ದಿವಸ ನೋಡುವಾಗ ಹನ್ನೊಂದರ ಹನ್ನೊಂದೂವರೆ ಲಕ್ಷ ವ್ಯೂಸ್ ಆಗಿತ್ತು. ಬೆಳಿಗ್ಗೆ ಎದ್ದು ನೋಡ್ತೇನೆ ಹದಿನಾರುವರೆಯಿಂದ ಹದಿನೇಳು ಲಕ್ಷ ವ್ಯೂಸ್ ಆಗಿತ್ತು ಅದು. ಸ್ವಲ್ಪ ಹೊತ್ತಿನ ಮೇಲೆ ನೋಡಿದ್ರೆ ಆ ವಿಡಿಯೋವೇ ಇಲ್ಲ, ಅಲ್ಲಿ ವಿಡಿಯೋವೇ ಇಲ್ಲ. ನಾನು ಹುಡುಗರಿಗೆ ಹೇಳ್ತೇನೆ, ನಮ್ದು ಇಡೀ ರಾಜ್ಯಾದ್ಯಂತ ಇಡೀ ಜಿಲ್ಲೆಗಳಲ್ಲಿ ಅಲ್ಲಲ್ಲಿ ನೆಟ್ವರ್ಕ್ಗಳಿದ್ದಾವೆ. ಆ ನೆಟ್ವರ್ಕಿನ ಮುಖಾಂತರ ನಾವು ಕೇಳಿದೆವು, ಈ ಹುಡುಗ ಯಾರು, ಎಲ್ಲಿ ಅವನು, ವಿಡಿಯೋ ಮಾಡಿದವನು ಯಾರು ಅಂತ ಹೇಳಿ. ಸಾಧಾರಣ ಹತ್ತು ಹತ್ತುವರೆ ಗಂಟೆಗೆ ಆ ಹುಡುಗನ ಮಾಹಿತಿ ಸಿಗ್ತದೆ ನಮಗೆ, ಅವನ ಫೋನ್ ನಂಬರ್ ಸಿಗ್ತದೆ. ನಾನು ತಕ್ಷಣ ಫೋನ್ ಮಾಡ್ತೇನೆ ಆ ಹುಡುಗನಿಗೆ, ಯಾರು ಮಾತಾಡ್ತಿದ್ರಿ Sameer ಅಂತ ಹೇಳಿ. ಹೌದು ಅಂತ ಹೇಳಿ. ನಾನು maheshshettythimarody ಮಾತಾಡ್ತಿದ್ದೇನೆ ಅಂತ ಹೇಳ್ತೇನೆ. ಸರ್ ಹೀಗೆ ಹೇಗೆ ನಾನು soujanya ಹೀಗೆ ಹೇಗೆ ನಾನೆಲ್ಲ ವಿಷಯವನ್ನು ಕೇಳ್ತೇನೆ. ನಾನು ಹೇಳಿದೆ, ಇದು ಅನಾದಿ ಕಾಲದಿಂದಲೂ ಆ ಗ್ರಾಮದಲ್ಲಿ ನಡ್ಕೊಂಡು ಬಂದ ಪದ್ಧತಿ. ಪದ್ಮಲತೆ ಇರ್ಬೋದು, ವೇದವಲ್ಲಿ ಇರ್ಬೋದು, ಯಮುನಾ ನಾರಾಯಣ ಅಣ್ಣ ತಂಗಿಯರದು ಹತ್ಯೆ ಇರ್ಬೋದು, ಜಾಗಕ್ಕೋಸ್ಕರ soujanya ಪ್ರಕರಣ ಇರ್ಬೋದು, ಇನ್ನು ಹಲವಾರು. ನಾವು ಹೇಳ್ತೇವಲ್ಲ, ಕುಮಾರಿ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿರೋದು ಎರಡ್ ಸಾವಿರದ ಹನ್ನೆರಡರಲ್ಲಿ, ನಿಮ್ಗೆಲ್ರಿಗೂ ಗೊತ್ತಿದೆ. ಆಗ ಆ ಸಂದರ್ಭದಲ್ಲಿ ನಾವೊಂದು ದಾಖಲೆಯನ್ನು ತೆಗೆದಿದ್ದೆವು ಪೊಲೀಸ್ ಇಲಾಖೆಯಿಂದ, ನಮಗೊಂದು ದಾಖಲೆ ಬೇಕು ಅಂತ ಹೇಳಿ. ಬಹಳ ಹಿಂದಿನ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದಿನಂತೂ ಒಂದು ದಾಖಲೆ ಬೇಕು ನಮ್ಗೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿ ತನಕ ಎಷ್ಟು ಬಹಳ ಹಿಂದಿಂದು ಬೇಡ, ಒಂದು ಮೂವತ್ತು soujanya ಸಾವಿರಕ್ಕಿಂತ ಹಿಂದೆದ್ದೊಂದು ಮೂವತ್ತು ವರ್ಷದ್ದು ನಮಗೆ ದಾಖಲೆ ಬೇಕು ಅಂತ ಹೇಳಿ. ಆಗ ಒಂದು ಕಾನೂನು ಬಂದಿತ್ತು, ಹತ್ತು ವರ್ಷದ ದಾಖಲೆ ಕೊಡ್ತಾರಂತ ಹೇಳಿ. ನಾವಾಗ ತೆಗೆದದ್ದು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹನ್ನೆರಡರವರೆಗಿನ ದಾಖಲೆ. ಆ ದಾಖಲೆಯಲ್ಲಿ ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳು ಧರ್ಮಸ್ಥಳ ಗ್ರಾಮದಲ್ಲಿ, ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳು, ಅದರಲ್ಲಿ ತೊಂಬತ್ತಾರು ಮಹಿಳೆಯರಿದ್ದು. ಅದರಲ್ಲೂ ಕೂಡ ಇಪ್ಪತ್ತೈದು ವರ್ಷದಿಂದ ಮೂವತ್ತೈದು ವರ್ಷದ ಒಳಗಿಂದು ನಲವತ್ತೊಂಬತ್ತು ಹೆಣ್ಣು ಮಕ್ಕಳಿದ್ದು. ಅದರಲ್ಲಿ ಹದಿನೆಂಟು ಸಾವುಗಳಾಗಿದ್ದಾವೆ ಅಪ್ರೂಪ್ತ ಹೆಣ್ಣು ಮಕ್ಕಳಿದ್ದು. ಅದರಲ್ಲಿ ಆರು ವರ್ಷದ್ದಿರ್ಬೋದು, ಮೂರು ವರ್ಷದ್ದಿರ್ಬೋದು, ಹದಿನಾಲ್ಕು ವರ್ಷದ್ದಿರ್ಬೋದು, ಹನ್ನೆರಡು ವರ್ಷದ್ದಿರ್ಬೋದು, ಹದಿನಾರು ವರ್ಷದ, ಈ ರೀತಿಯ ಮಕ್ಕಳೆಲ್ಲ. ಆ ಅದು ಕೂಡ ಬಾಡಿ ಸಿಕ್ಕಿದ್ದು ಹೇಗೆ ಅಂತ ಹೇಳಿದ್ರೆ, ಕುಮಾರಿ sowjanya ಳ ಬಾಡಿ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಬೆತ್ತಲೆಯಾಗಿ ಕರ್ನಾಟಕ ರಾಜ್ಯದ ರಾಜ್ಯ ಬೀದಿಯ ಪಕ್ಕದಲ್ಲಿ ಹೇಗೆ ಸಿಕ್ಕಿದ ಬೆತ್ತಲೆಯಾಗಿ, ಅದೇ ರೀತಿ ಆ ಹೆಣ್ಮಕ್ಳ ಬಾಡಿ ಸಿಕ್ಕಿರುವಂಥದ್ದು. ಅದರಲ್ಲಿ ಒಳ ಉಡುಪುಗಳಿಲ್ಲ, ಮೈ ಮೇಲಿರುವಂಥ ಬಟ್ಟೆಗಳಿಲ್ಲ, ಎಲ್ಲ ಬಾಡಿಗಳಲ್ಲೂ ಕೂಡ ಅತ್ಯಾಚಾರ ಮಾಡಿದಂಥ ಗುರುತುಗಳಿದ್ದಂಥದ್ದು. ಅದು ಎಲ್ಲಿಯೂ ಕೂಡ ದಾಖಲಾಗುವುದಿಲ್ಲ. ಅಲ್ಲಿಂದ ನಾವು ಇದನ್ನು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ತೇವೆ. ಎರಡು ಸಾವಿರದ ಹನ್ನೆರಡರಲ್ಲಿ ಪೂರ್ತಿ ಒಂದು ವರ್ಷ ಎರಡು ಸಾವಿರದ ಹದಿಮೂರರ ತನಕ ಈ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಕಾರಣ ಕೇಳಿದ್ರೆ ನಮ್ಮ ನೋವುಗಳು. ಯಾವಾಗ ಪದ್ಮಲತ ಕೊಲೆ, ವೇದವಲ್ಲಿ ಇರ್ಬೋದು, ಬೇರೆ ಬೇರೆ ರೀತಿಯ ಕೊಲೆಗಳಾದಾಗ ಬೇರೆ ಹೋರಾಟ ಆಗಿದೆ. ಇವರುಗಳ ಮೇಲೆ ಜನರು ಯಾವಾಗ sowjanya ಳ ಅತ್ಯಾಚಾರದಲ್ಲಿ ಬೊಟ್ಟು ತೋರಿಸಿದಂಥ ಜನಗಳ ಮೇಲೆಯೂ sowjanya ಳ ಹತ್ಯೆ ಆದಾಗ ಕೂಡ ಅದೇ ಜನರ ಮೇಲೆ ಆರೋಪಗಳು ಬಂದವು, ಅದೇ ಜನಗಳ ಆರೋಪ. ಆಗ ಅದನ್ನು ಹೇಳಿದ್ರು, ಅವರು ಕಮ್ಯುನಿಸ್ಟರು, ಅವರು ದೇವರಿಗೆ ದೂಷಣೆ ಮಾಡುವವರು, ಅವರು ದೇವಸ್ಥಾನದ ವಿರೋಧ, ಅವರು ಹಿಂದೂಗಳಲ್ಲ, ಅದು ಅಲ್ಲ ಇದು ಅಲ್ಲ ಅಂತ ಹೇಳಿ ಒಂದು ಧರ್ಮದ ಲೇಪನವನ್ನು ಕಟ್ಟಿ ಇಡೀ ಹೋರಾಟವನ್ನು ಸರ್ವನಾಶ ಮಾಡಿದ್ರು. ಇದೇ ಪರಿಸ್ಥಿತಿ ಎರಡ್ ಸಾವಿರದ ಹನ್ನೆರಡರಲ್ಲಿ ನನ್ನ ಮೇಲೆ ಕೂಡ ನಡೀತು.